ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು. 2025-26ರ SSLC ಮಾದರಿ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಇಲಾಖೆಯಿಂದ 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಲಾಗಿತ್ತು. ಆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳನ್ನು, ಮಾದರಿ ಉತ್ತರಗಳನ್ನು ಒಂದು ಈ ವಿಡಿಯೋದಲ್ಲಿ ನೋಡೋಣ. ಇದು ಕೂಡ ಉತ್ತರಗಳನ್ನು ಕೂಡ ಇಲಾಖೆಯವರೇ ಬಿಟ್ಟಿರುವಂಥದ್ದು. ವಿಷಯ ಗಣಿತ, ಮಾಧ್ಯಮ ಕನ್ನಡ, ವಿಷಯ ಸಂಕೇತ 81K, ಸಮಯ 3 ಗಂಟೆ 15 ನಿಮಿಷಗಳು, ಗರಿಷ್ಠ ಅಂಕಗಳು 80. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆಗಳ ಜೊತೆಗೆ ಉತ್ತರಗಳು, ಬಹು ಆಯ್ಕೆ ಪ್ರಶ್ನೆಗಳು. P of x is equal to x square minus 3. ಈ ಬಹುಪದೋಕ್ತಿಯ ಶೂನ್ಯತೆಗಳು ಅಂದರೆ ಇದು √3 ಮತ್ತು -√3 ಅನ್ನುವಂಥ ಉತ್ತರವನ್ನು ಬರುತ್ತೆ. ಬಿ ಆಪ್ಷನ್ ಸರಿಯಾದ ಉತ್ತರ. X square minus 3 is equal to 0, -3 ಆ ಕಡೆ ಹೋದರೆ +3 ಆಗಿ x is equal to √3 ಆಗುತ್ತೆ. √3 ಅಂದರೆ ಪ್ಲಸ್ ಆರ್ ಮೈನಸ್. ಇಲ್ಲಿ ಸಮೀಕರಣಗಳು ಸೇರಿಸಿ ಈ ಅನುಪಾತವನ್ನು ಬಂದಾಗ ರೇಖೆಗಳು ಹೇಗಾಗಿರುತ್ತೆ ಅಂದರೆ ಸಮಾಂತರ ರೇಖೆಗಳಾಗಿರುತ್ತೆ. ಸಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಮೂರನೇ ಪ್ರಶ್ನೆ, ಇವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. ವರ್ಗ ಸಮೀಕರಣ ಅಂದರೆ ಚರಾಕ್ಷರದ ಘಾತ ಗರಿಷ್ಠ 2 ಇರಬೇಕು. ಹಾಗೆ x into x x square ಆಯಿತು, x ಒಂದು x, ಇದು ಏನಾಯಿತು x square plus x square cancel ಆಗುತ್ತೆ, ಇದು x cube ಆಗುತ್ತೆ. ಹಾಗಾಗಿ ಸರಿಯಾದ ಉತ್ತರ B option x into x plus 1 is equal to 0. P square ಮತ್ತು ಕ್ಯೂ ಸ್ಕ್ವೇರ್ನ ಮಸ ಅಂತ ಕೇಳಿದರೆ ಯಾವುದೇ ಒಂದು ಎರಡು ಅವಿಭಾಜ್ಯ ಸಂಖ್ಯೆಗಳು ಅಥವಾ ಬೇರೆ ಬೇರೆ ಚರಾಕ್ಷರ ಇರ್ತಕ್ಕಂಥ ಅವುಗಳ ಮಸ ಯಾವಾಗಲೂ ಒಂದಾಗಿರುತ್ತೆ. ಆಗ ಬಿ ಆಪ್ಷನ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ, ಇದು ಒಂದು ಚತುರ್ಭುಜ ಇದೆ. ಪಿ ಯು ಬಿ ಸಿಯ ಮೇಲಿನ ಬಿಂದು ಆಗಿದ್ದು ಡಿ ಪಿ ಮತ್ತು ಎ ಬಿಗಳನ್ನು ಡ್ಯಾಶ್ ಬಿಂದುವಿನಲ್ಲಿ ಅಂದರೆ ಈ ಒಂದು ಬಿಂದುವಿನಲ್ಲಿ ಸಂಧಿಸುವಂತೆ ವೃದ್ಧಿಸಿದರೆ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದರೆ ಎ ಆಪ್ಷನ್ ಡಿ ಪಿ ಭಾಗಿಲೆ PL, ನಂತರ ಎ ಬಿ ಭಾಗಿಲೆ BL. ಇದು ಒಂದು ತ್ರಿಭುಜ ಇದೆ. ತ್ರಿಭುಜ ಇದ್ದಾಗ ಇವೆರಡು ರೇಖೆಗಳು ಸಮಾಂತರವಾಗಿದ್ದಾಗ ಅವುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತೆ. ಅಂದರೆ ಡಿ ಪಿ ಭಾಗಿಲೆ PL, A B ಭಾಗಿಲೆ BL ಅನ್ನುವಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆರನೇ ಪ್ರಶ್ನೆ, ಆವೃತ ವಿತರಣಾ ಪಟ್ಟಿಯಲ್ಲಿ ಬಹುಲಕವಿರುವ ವರ್ಗ. ಬಹುಲಕ ಅಂದ್ರೆ ಅತ್ಯಂತ ಆವೃತ ಸಂಖ್ಯೆಗಳಲ್ಲಿ ಗರಿಷ್ಠ ಇದ್ದಿದ್ದು ನೋಡಬೇಕು. ಅದರ ವರ್ಗಾಂತರ 30 to 40 ಇದೆ. ಕೆಳಮಿತಿ ಅಂತ ಕೇಳಿದರೆ ಹಾಗಾಗಿ ಕೆಳಮಿತಿ ಯಾವುದು? 30 ಅನ್ನುವಂಥದ್ದು. ಮೇಲ್ಮಿತಿ 40, ಕೆಳಮಿತಿ 30. ಇದರಲ್ಲಿ ಘಟನೆಯು ಸಂಭವನೀಯತೆಯಾಗಿರಬಹುದು. ಯಾವುದು ಘಟನೆಯ ಸಂಭವನೀಯತೆ ಆಗಿರಬಹುದು ಅಂದ್ರೆ ಈ ಉತ್ತರ 0.7 ಅನ್ನುವಂಥದ್ದು. ಯಾಕಂದ್ರೆ ಇದು ಒಂದ ಯಾವಾಗಲೂ 0ಗೆ ಸಮ ಅಥವಾ 0ಕ್ಕಿಂತ ಹೆಚ್ಚು, 1ಕ್ಕೆ ಸಮ ಅಥವಾ 1ಕ್ಕಿಂತ ಕಡಿಮೆ ಇರುತ್ತೆ. ಹಾಗಾಗಿ ಇವೆಲ್ಲ ಉತ್ತರಗಳು ಆಗೋದಿಲ್ಲ. ಇಲ್ಲಿ ಮಧ್ಯಪದ ಅಂದ್ರೆ ಇವೆರಡನ್ನ ನೋಡಿ ಎಷ್ಟು 6 x 14 ಅಂದ್ರೆ ಇವೆರಡು ಎಕ್ಸ್ ಬೆಲೆಯನ್ನು ಕಂಡುಹಿಡಿಯಬೇಕು. ಕೊನೆ ಎರಡು 14 ಪ್ಲಸ್ 6 20, 20ರ ಮಧ್ಯ ಬಿಂದು 10 ಅಂದ್ರೆ ಎ is equal to ಎಷ್ಟು? ಉತ್ತರ 10 ಅಂತ. ಎಕ್ಸ್ನ ಬೆಲೆ 10. ಒಂಬತ್ತನೇದು, ಪ್ರತಿನಿಧಿಸುವ ರೇಖೆ ಪರಸ್ಪರ ಛೇದಿಸಿದರೆ ಒಂದು ಪರಿಹಾರವನ್ನು ಹೊಂದಿರುತ್ತೆ ಅಥವಾ ಅನ್ಯೋನ್ಯ ಪರಿಹಾರ ಅಂತ. ಈ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳಾಗಿ ಹೊಂದಿರುವ ಒಂದು ವರ್ಗ ಬಹುಪದೋಕ್ತಿ ಅಂದರೆ x square minus alpha plus beta into x plus alpha into beta. 11ನೇ ಪ್ರಶ್ನೆ, ಸಮಾಂತರ ಶ್ರೇಣಿಯ ಮೊದಲನೇ ಪದ ಎಂ, ಸಾಮಾನ್ಯ ವ್ಯತ್ಯಾಸ 3 ಆದರೆ ಶ್ರೇಣಿಯ 10ನೇ ಪದ ಅಂದ್ರೆ 10ನೇ ಪದ is equal to m plus 9 d ಅಂತ. ಎಂ ಪ್ಲಸ್ 9 ಡಿ ಅಂದ್ರೆ 9 3 27, m plus 27.
ಇನ್ನು ಮುಂದಿನ ಪ್ರಶ್ನೆ, ಇವುಗಳ ನಡುವಿನ ದೂರ ಮೂಲ ಬಿಂದುವಿನಿಂದ ಅಂತ ಕೇಳಿದರೆ x square plus y square ಇದೆ, 3ರ ವರ್ಗ 9, 4ರ ವರ್ಗ 16, 25 ಅಂದರೆ 5 ಮಾನಗಳು. ಈ ಟ್ಯಾನ್ ಅಂದ್ರೆ sine tan A is equal to cot ಅಂದ್ರೆ 1 by tan, tan tan cancel ಆಯಿತು, ಕಾಸ್ ಎ ಸೀಕೆಂಟ್ ಅಂದ್ರೆ 1 ಬೈ ಕಾಸ್ ಆಯಿತು, ಎಲ್ಲ ಹೋಗಿ 1 ಮೈನಸ್ 1 ಅಂದ್ರೆ ಉತ್ತರ 0. ಅಂಚಿನ ಉದ್ದ 6 ಸೆಂಟಿಮೀಟರ್ ಇರುವ ಘನದ ಘನಫಲ ಅಂದ್ರೆ ಎ ಕ್ಯೂಬ್ ಅಂತ ಸೂತ್ರ ಇದೆ. 6 ಇಂಟು 6 ಇಂಟು 6 ಅಂದ್ರೆ 216 ಸೆಂಟಿಮೀಟರ್ ಕ್ಯೂಬ್. ಇನ್ನು 6 ಮೀಟರ್ ಉದ್ದ ಎತ್ತರದ ನೇರವಾದ ಕಂಬ ನೆಲದ ಮೇಲೆ 4 ಮೀಟರ್ ಉದ್ದ ಅಂದ್ರೆ 6 ಮೀಟರ್ ಎತ್ತರ 4 ಮೀಟರ್ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡ 28 ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡಿದ್ರೆ ಆ ಕಟ್ಟಡದ ಎತ್ತರವನ್ನು ಕಂಡುಹಿಡಿರಿ ಅಂದ್ರೆ 6 by h 4 by 28 ಅಂದ್ರೆ ಎಚ್ is equal to ಇದನ್ನು ಛೇದ 4 7 28 ಅಂದ್ರೆ 6 7 42, ಗೋಪುರದ ಎತ್ತರ 42 ಮೀಟರ್. 7 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಗೋಳದ ಮೇಲ್ಮೈ ವಿಸ್ತೀರ್ಣ, ಗೋಳದ ಮೇಲ್ಮೈ ವಿಸ್ತೀರ್ಣ 4 ಪೈ ಆರ್ ಸ್ಕ್ವೇರ್ ಇದೆ, ತ್ರಿಜ್ಯ ಕೊಟ್ಟಿದ್ದಾರೆ, ಬಿಡಿಸಿದಾಗ 616 ಸೆಂಟಿಮೀಟರ್. ಇನ್ನು 17ನೇ ಪ್ರಶ್ನೆ, ಎರಡು ಅಂಕಿ ಎಷ್ಟು ಸಂಖ್ಯೆಗಳು 3ರಿಂದ ಭಾಗಿಸ್ತವೆ? ಎರಡು ಅಂಕಿಯ ಸಂಖ್ಯೆಗಳು 11ರಿಂದ ಸ್ಟಾರ್ಟ್ ಆಗ್ತವೆ, ಅದರಲ್ಲಿ 3ರಿಂದ ಭಾಗವಾಗುತ್ತವೆ ಎಂದು ಕಂಡುಹಿಡಿಯಿರಿ ಅಂತ ಹೇಳಿದರೆ ಇವುಗಳಲ್ಲಿ 3ರಿಂದ ಭಾಗವಾಗುವ ಸಂಖ್ಯೆಗಳು 12, 15, 18 ಡ್ಯಾಶ್ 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 99ರವರೆಗೆ. ಮೊದಲನೇ ಪದ ಕುಣದ ಸಾಮಾನ್ಯ ವ್ಯತ್ಯಾಸ, ಎ ಎನ್ ಕೊನೆಯ ಪದ ಗೊತ್ತಿದೆ. ಪದಗಳ ಸಂಖ್ಯೆಯನ್ನು ಕಂಡುಹಿಡಬೇಕು, 30 ಪದಗಳಿವೆ ಅಂತ. ಅಂದ್ರೆ ಎರಡು ಅಂಕಿ ಎಷ್ಟು ಸಂಖ್ಯೆಗಳು 3ರಿಂದ ಭಾಗವಾಗುತ್ತೆ ಅಂದ್ರೆ ಅವು 30 ಅಂತ. ಇನ್ನೊಂದು ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಈ ಶ್ರೇಣಿಯ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಕೇಳಿದರೆ ಎಸ್ ಎನ್ ಸೂತ್ರವನ್ನು ಹಚ್ಚಿ ಎ ಕೊಟ್ಟಿದ್ದಾರೆ, ಡಿ ಕಂಡುಹಿಡಿಬೇಕು, ಎನ್ 20 ಎಸ್ 20 is equal to 20 ಅಂದ್ರೆ 980. ಮೂಲಗಳು ಯಾವ ಬೆಲೆಗೆ, ಕೆನ ಯಾವ ಬೆಲೆಗೆ ಮೂಲಗಳು ಸಮನಾಗಿರುತ್ತೆ ಅಂತ ಕೇಳಿದ್ರೆ ಎ ಬಿ ಸಿ ಹಚ್ಚಿ ಸಮನಾದ ಮೂಲಗಳಂದ್ರೆ b square minus 4ac is equal to 0 ಹಚ್ಚಬೇಕು. ಬೆಲೆಗಳನ್ನು ಆದೇಶಿಸಿದಾಗ ಕೆ is equal to automatic 9 ಅಂತ ಬರುತ್ತೆ. ಇದು ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ಮಧ್ಯ ಪದವನ್ನು ಸೂಕ್ತ ಪದವಾಗಿ ವಿಭಾಗಿಸಿದಾಗ 5 2 10, 5 3, 5 2 ಕಳೆದ್ರೆ 3 ಅಂದ್ರೆ ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ 5 ಅಂದ್ರೆ x is equal to 5, x plus 2 is equal to 0 ಅಂದ್ರೆ x is equal to -2 ಅನ್ನುವಂಥ ಉತ್ತರ. 19ನೇದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ. ಸೇಮ್ ಇರ್ತಕ್ಕಂಥ ಪ್ರಶ್ನೆಗಳು ಪ್ಲಸ್ಸು ಮೈನಸ್ ಇರ್ತಿರ್ತವೆ. ಈ ರೀತಿಯಾಗಿ ಇದನ್ನು ಬಿಡಿಸಿ ಇದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕು. ಇದನ್ನು ಬಿಡಿಸಿ ಅಂತ ಹೇಳಿದರೆ ಕಾಮನ್ ಆಗಿ ಇದನ್ನು ನಾವು ವರ್ಜಿಸುವ ವಿಧಾನ ಬಿಡಿಸ್ತೀವಿ. ಇಲ್ಲಿ ಮೈನಸ್ಸು ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ, ಇಲ್ಲಿ ಪ್ಲಸ್ ಇದ್ರೆ ಮೈನಸ್ ಅಂದ್ರೆ ಇವೆರಡು ಹೋದು 3ರಲ್ಲಿ 2 ಎಕ್ಸ್ 1 ಎಕ್ಸ್, 15ರಲ್ಲಿ 5 10 ಎಕ್ಸ್ ಬೆಲೆ 10 ಆದ ಬೆಲೆಯನ್ನು ಆದೇಶಿಸಿದಾಗ ಸಮೀಕರಣ 2ರಲ್ಲಿ ವಾಯ್ ಬೆಲೆ 15 ಅಂತ. ಇಲ್ಲಿ ಕೊಟ್ಟಿರ್ತಕ್ಕಂಥ ಬಿಂದುವಿನ ಎ ಕೊಟ್ಟದ ಬಿ ಬಿಂದುವಿನ ನಿರ್ದೇಶಾಂಕ ಕಂಡುಹಿಡಿಬೇಕು. ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಸೂತ್ರವನ್ನು ಹಚ್ಚಿ ಎಕ್ಸ್ ವೈ ಅಂದ್ರೆ 6, ವೈ ಅಂದ್ರೆ 5, ಇದು ಕೊಟ್ಟಿದ್ದಾರೆ ತುಂಬಿದೆ. ಇದ್ರ ಬೆಲೆ ಇದಕ್ಕೆ ಸಮ ತಗೊಂಡು ಅಥವಾ ಈ ಬೆಲೆ ಇದಕ್ಕೆ ಸಮ ತೆಗೆದುಕೊಂಡು ನಾವು ಎಕ್ಸ್ ಮತ್ತು ವೈ ಅನ್ನು ಕಂಡುಹಿಡಿಬಹುದು. ಫಸ್ಟ್ ಇದು ತಗೊಂಡ್ರೆ ಎಕ್ಸ್ ಬರುತ್ತೆ, ಇದು ತಗೊಂಡ್ರೆ ವೈ ಬರುತ್ತೆ. ಆರ್ is equal to 4 plus x divide by 2 ಅಂದ್ರೆ 6 2 12 ಪ್ಲಸ್ 4 ಈ ಕಡೆ ಬಂದ್ರೆ ಮೈನಸ್ 4 ಅಂದ್ರೆ 8. ಅದೇ ರೀತಿ ವೈ is equal to 4 ಅಂದ್ರೆ ಎಕ್ಸ್ ಬೆಲೆ 8, ವೈ ಬೆಲೆ 4. ಎರಡು ಸಂಖ್ಯೆಗಳ ಗುಣಲಬ್ಧ ಅಂದ್ರೆ ಎಚ್ ಇಂಟು ಎ ಇಂಟು ಬಿ ಇದು ಉತ್ತರ 2366. ಮಸ 13 ಅಂದರೆ ಎಚ್ ಅಂದರೆ 13, ಅದರಲ್ಲಿ ಲಸ is equal to ಆ ಸೂತ್ರವನ್ನು ಉಪಯೋಗಿಸಿ ಇಲ್ಲಿ ಬಿ ಬೆಲೆಯನ್ನು ಕಂಡುಹಿಡಿತಕ್ಕಂಥ. ಕಾಸ್ ಅಲ್ಫಾದ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕಾಸ್ ಅಲ್ಫಾ ಅಂದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು, ಇಲ್ಲಿ ಕೊಟ್ಟಿರೋ ಚಿತ್ರದಲ್ಲಿ ವಿಕರ್ಣದ ಅಳತೆಯು ಅಲ್ಫಾ ಕೋನದ ಅಭಿಮುಖ ಬಾಹುವಿನ ಎರಡರಷ್ಟಿದೆ, ಅಲ್ಫಾದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ. AC is equal to ಎಷ್ಟಿದೆ? BC ಎರಡರಷ್ಟಿದೆ. Alpha is equal to BC by AC. ಇದರ ಛೇದ ಹೊಡೆದ BC by C cancel ಆಯಿತು, 1/2. ಅಂದರೆ sine alpha is equal to 1/2 ಆದರೆ ಸೈನ್ ಏನಾದರೆ 1/2, ಸೈನ್ 30 ಡಿಗ್ರಿ ಆದರೆ 1/2 ಆದರೆ ಅಲ್ಫಾ is equal to ಎಷ್ಟಿರುತ್ತೆ? 30 degree. Cos alpha is equal to cos 30 degree ಅಂದರೆ cos alpha is equal to √3/2. Cos ಅಲ್ಫಾದ ಬೆಲೆಯನ್ನು ಕಂಡುಹಿಡಿ ಅಂತ ಹೇಳಿದ್ದರು. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರಗಳ ವೃತ್ತದಲ್ಲಿ AB ವ್ಯಾಸ ಇದೆ ಅಂತ, APB A ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ, APB ಅನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರೆ. OCA ಕೊಟ್ಟಿದ್ದಾರೆ. OCA ಇದು ಕೋನ ಎಷ್ಟು ಕೊಟ್ಟಿದ್ದಾರೆ? 25 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ನಮಗೆ APB ಅಂದರೆ ಕೋನ APB ಉತ್ತರವನ್ನು ಕಂಡುಹಿಡಿಯಿರಿ ಅಂತಿದೆ. ಇಲ್ಲಿ OCB 25 ಇದೆ, OB is equal to OC ಇದೆ, OB is equal to OC ಒಂದೇ ವೃತ್ತ ತ್ರಿಜ್ಯ, ಇದು 25 ಇದ್ದಾಗ ಇದನ್ನು ಕೂಡ 25 ಇರುತ್ತೆ, 25 ಡಿಗ್ರಿ ಇರುತ್ತೆ. ಈ ಕೋನ ಬರುತ್ತೆ ನಮಗೀಗ. ಹಾಗಾಗಿ PAB is equal to 90 degree, ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯ ಸ್ಪರ್ಶಕ ಲಂಬವಾಗಿರುತ್ತೆ. ಹೀಗಾಗಿ ಇಲ್ಲಿ APB ಕೋನದ ಅಳತೆ 65 ಡಿಗ್ರಿ ಅನ್ನುವಂಥ ಉತ್ತರ. 25th question, ಇಲ್ಲಿ ಬಹುಪದೋಕ್ತಿಯಲ್ಲಿ ಎರಡು ಶೂನ್ಯತೆಗಳಾದರೆ ಈ ಬಹುಪದೋಕ್ತಿ ಎರಡು ಶೂನ್ಯತೆಗಳು ಇದರ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಅಲ್ಫಾ ಮತ್ತು ಬೀಟಾ ಕಾಮನ್ ಅನ್ನು ತೆಗಿಬೇಕು. ಇಲ್ಲಿ ಅಲ್ಫಾ ಪ್ಲಸ್ ಬೀಟಾ ಮತ್ತು ಅಲ್ಫಾ ಇಂಟು ಬೀಟಾ ಎರಡು ಕಂಡುಹಿಡಿಬೇಕು. ಇಲ್ಲಿ ಅಲ್ಫಾ ಬೀಟಾ ಕಾಮನ್ ತೆಗೆದೇವಿ. Alpha square plus beta square ಅಂದ್ರೆ A plus B whole square, A plus B whole square minus 2AB ಅಂದ್ರೆ alpha square plus beta square ಬರುತ್ತೆ. ಇದ್ರ ಬೆಲೆಗಳನ್ನು ಅಲ್ಫಾ ಪ್ಲಸ್ ಬೀಟಾ ಬೆಲೆ, ಅಲ್ಫಾ ಇಂಟು ಬೀಟಾ, ಇಲ್ಲಿ ಅಲ್ಫಾ ಇಂಟು ಬೀಟಾ ಬೆಲೆ ಬಿಡಿಸಿದಾಗ ಬರುವಂಥ ಉತ್ತರ 10 ಅಂತ. AB ಮತ್ತು CD ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಛೇದಿಸುತ್ತೆ. ಇವೆರಡು ಸಮಾಂತರ ರೇಖೆಗಳಾದಾಗ ಇದನ್ನ ಸಾಧಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಚಿತ್ರ, ACO ಮತ್ತು BDO ಇವೆರಡು ತ್ರಿಭುಜಗಳು ತೆಗೆದುಕೊಂಡು ಅವುಗಳನ್ನು ನಾವು ಬಿಡಿಸಿದಾಗ ಇವು ಶೃಂಗಾಭಿಮುಖ ಕೋನಗಳಿವೆ, ಇವೆರಡು ಪರ್ಯಾಯ ಕೋನಗಳಿವೆ, ಇವೆರಡು ಪರ್ಯಾಯ ಕೋನಗಳಿವೆ. ಈಗ ಅವುಗಳ ಕೋನ ಕೋನ ನಿರ್ಧಾರಕ ಗುಣದಿಂದ ಇವೆರಡು ಸಮರೂಪ ತ್ರಿಭುಜ. ಯಾವಾಗ ಸಮರೂಪ ತ್ರಿಭುಜ ಆಗಿರ್ತೋ ಅವುಗಳ ಅನುರೂಪ ಬಾಹುಗಳ ಅನುಪಾತವನ್ನು ಬರೆದು ಅವ್ರು ಕೇಳಿರ್ತಕ್ಕಂಥ ಉತ್ತರವನ್ನು ಬರ್ತಕ್ಕಂಥ. ಇದು ಅಂತೂ ಪ್ರಮೇಯ ಇದೆ, 3 ಅಂಕದ ಪ್ರಮೇಯ. ನೆಕ್ಸ್ಟ್ 28ನೇ ಪ್ರಶ್ನೆ ಇದೆ. ಇದು ಪುಸ್ತಕದಲ್ಲಿ ಇರ್ತಕ್ಕಂಥ ಸೇಮ್ ಕ್ವಶನ್ ಇದೆ. ಹಾಗಾಗಿ sine A plus cosec A whole square plus cos A plus secant A whole square equal to 7 plus tan square A plus cos square A. ಇದು ಮೌಲ್ಯೀಕರಿಸಿ ಅನ್ನುವಂಥ ಇದರ ಎಲ್ಲ ಟ್ಯಾನ್ 60 ಡಿಗ್ರಿ ಎಲ್ಲ ಬೆಲೆಗಳನ್ನು ಆದೇಶಿಸಿ ಇಲ್ಲಿ ಉತ್ತರ ಕಂಡುಹಿಡಿದಿದೆ. ಇಲ್ಲಿ √3 ಮತ್ತು ಕಾಸ್ 60 ಅಂದ್ರೆ 1/√3, ಇದು ಬೆಲೆಗಳನ್ನು ಗೊತ್ತಿತ್ತು ಅಂದ್ರೆ ಈಗ ಆನ್ಸರನ್ನು ಈಸಿಯಾಗಿ ಕಂಡುಹಿಡಬಹುದು. 2 ಅನ್ನುವಂಥ ಉತ್ತರ. ರೇಖಾಖಂಡದ ತ್ರೈಭಾಜಿಕ ಬಿಂದುವಿನ ನಿರ್ದೇಶಾಂಕ, ಇದು ಕೂಡ ಬುಕ್ಕಿನಲ್ಲಿ ಇರ್ತಕ್ಕಂಥ ಪ್ರಶ್ನೆ ಅದ.
ಬಿಂದುಗಳು ಸರಳ ರೇಖಾಗತವಾಗಿವೆ. ದೂರ ಸೂತ್ರದ ಸಹಾಯದಿಂದ ಇವೆರಡು ದೂರ ಕಂಡುಹಿಡಿಬೇಕು, ಇವೆರಡು ದೂರ ಕಂಡುಹಿಡಿಬೇಕು, ಇವೆರಡು ದೂರ ಸಮ ಇರಬೇಕು ಅವೆರಡರ ಮೊತ್ತಕ್ಕೆ. ಇಲ್ಲಿ ಪಿ ಆಫ್ ಎಕ್ಸ್ ವೈ ಅನ್ನು ಕಂಡುಹಿಡಿಯಲಾಗಿದೆ. ಎ ಮತ್ತು ಬಿ ತ್ರೈಭಾಜಕ ಬಿಂದುಗಳು. ಇಲ್ಲ ಅಥವಾ ಕ್ವಶನ್ ಎ ಬಿ ನಡುವಿನ ದೂರ, ಆಮೇಲೆ ಬಿ ಸಿ ಎ ಬಿ ನಡುವಿನ ದೂರ, ಆಮೇಲೆ ಎ ಸಿ ಎ ಬಿ ನಡುವಿನ ದೂರ. ಅದೇ ರೀತಿ ಎಲ್ಲ ಬಿಂದುಗಳನ್ನು ಕಂಡು ಹಿಡಿದ ಮೇಲೆ ಎ ಬಿ ಪ್ಲಸ್ ಎ ಸಿ ಇವೆರಡರ ಮೊತ್ತ ಎ ಸಿಗೆ ಸಮ ಇತ್ತಂದ್ರೆ ಅವು ಸರಳ ರೇಖಾಗತವಾಗಿವೆ, ಇಲ್ಲಂದ್ರೆ ಇಲ್ಲ ಅನ್ಬೇಕು. 2 √2 7 √2 ಅಂದ್ರೆ 8 √2 ಆಗಿದೆ ಅಂತ. ಇನ್ನು ಲೋಹದಲ್ಲಿ ಇದು ತೋರಿಸಿರೋ ಪ್ರಕಾರ ಇದು ತ್ರಿಜ್ಯಾಂತರ ಖಂಡದ ಕೋನ, ಇದು ವೃತ್ತ ಇದೆ 120 ಡಿಗ್ರಿ, ಇದು ತ್ರಿಜ್ಯ 21 ಇದೆ. ಹಾಗಾಗಿ ಬೀಸಣಿಕೆ ಉಪಯೋಗಿಸಿದ ಬಟ್ಟೆ ವಿಸ್ತೀರ್ಣ ಮತ್ತು ತಂತಿಯ ಉದ್ದ ಅಂದ್ರೆ ಇದು ನಮಗೆ ತಂತಿಯ ಉದ್ದ ಇದು 21 ಆಗುತ್ತೆ, ಇದು 21 ಆಗುತ್ತೆ, ಇದು ಕಂಸದ ಉದ್ದ ಕಂಡು ಹಿಡಿದು ಟೋಟಲ್ 3 ಕೂಡಿಸಿದ್ರೆ ಬರುತ್ತೆ ಅಂತ. ಇಲ್ಲಿ ಕೂಡ 5 ಸೆಂಟಿಮೀಟರ್ ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆಗಿದ್ರೆ ಎ ಬಿ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಉಪಯೋಗಿಸಿದ ಬಟ್ಟೆ ವಿಸ್ತೀರ್ಣ ಥೀಟಾ ಬೈ 360 ಡಿಗ್ರಿ ಅಂದ್ರೆ ಇದು ಟೋಟಲ್ 462 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಬೀಸಣಿಕೆಗೆ ಬೇಕಾದ ಲೋಹದ ತಂತಿಯ ಉದ್ದ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಪ್ಲಸ್ 2 ತ್ರಿಜ್ಯಗಳ ಉದ್ದ ಕೂಡಿಸಿದಾಗ 86 ಸೆಂಟಿಮೀಟರ್. ಇಲ್ಲ ಅಥವಾ ಪ್ರಶ್ನೆ ವೃತ್ತ ಖಂಡದ ವಿಸ್ತೀರ್ಣ ಅನುಪಾತ ವೃತ್ತದ ವಿಸ್ತೀರ್ಣ ಅಂದ್ರೆ 1:5. ಸೂತ್ರಗಳನ್ನ ಬರೆದ ಛೇದವನ್ನು ನೋಡಿದಾಗ ಇಲ್ಲಿ ಥೀಟಾ ಬೆಲೆ ಬಂತು. ಥೀಟಾ ಬೆಲೆಯನ್ನು ವೃತ್ತದ ಕಂಸದ ಉದ್ದದಲ್ಲಿ ತುಂಬಿದಾಗ ಆ ಕಂಸದ ಉದ್ದ 44/5 ಸೆಂಟಿಮೀಟರ್. ಕನಿಷ್ಠ 2 ಸ್ಥಿರಗಳನ್ನು ಪಡೆಯುವ, ಗರಿಷ್ಠ 2 ಪುಚ್ಚಗಳನ್ನು ಪಡೆಯುವ ಸಂಭವನೀಯತೆ ಅಂತ ಕೇಳಿದ್ದಾರೆ. ಏಕಕಾಲದಲ್ಲಿ ಇಲ್ಲಿ ಒಟ್ಟು 8 ಇದೆ. ಕನಿಷ್ಠ 2 ಅಂತಂದ್ರೆ H H H H T ಎಲ್ಲ ಕನಿಷ್ಠ 2, ಗರಿಷ್ಠ ಇಲ್ಲ, ಕನಿಷ್ಠ 2 ಸಲರ ಬಂದಿರಬೇಕು ಅಂತ 4, ಅವು 4, ಇವು ಎಷ್ಟಿವೆ ಟೋಟಲ್ 1/2 4/8, ಇಲ್ಲಿ ಇದು 7/8. ಅಂದರೆ ಇದು 4 1 4 ಇದೆ. ಅಂದ್ರೆ 3 ಕ್ವಶನ್ಗಳನ್ನು ಕೇಳಿದರೆ ಇಲ್ಲಿ ಕ್ವಶನ್ 1 ಕ್ವಶನ್ 2 ಅಂತ ಕೇಳಿದರೆ 3 ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಕನಿಷ್ಠ 2 ಸ್ಥಿರಗಳನ್ನು ಗರಿಷ್ಠ 2 ಪುಚ್ಚಗಳನ್ನು ಪಡೆಯುವ. ಕನಿಷ್ಠ ಅಂತ ಕೇಳಿದರೆ ಗರಿಷ್ಠ 2 ಪುಚ್ಚ ಇರಬೇಕು, ಹೈಯೆಸ್ಟ್ 2 ಇರಬೇಕು, 2ಕ್ಕಿಂತ ಕಮ್ಮಿ ಇರ್ತಕ್ಕಂಥ ಎಲ್ಲ ತೆಗೆದುಕೊಂಡಾಗ ಇದು 7 ಆಯಿತು, 7/8 ಇದು ಆಯಿತು, ಇದು 1 4/8 ಅಂದ್ರೆ 1/2 ಆಯಿತು. ಇನ್ನು 32ನೇ ಕ್ವಶನ್ ಕೊಟ್ಟಿದ್ದಾರೆ. ಇದಕ್ಕೆ ವರ್ಗ ಸಮೀಕರಣಕ್ಕೆ ಸಂಬಂಧಪಟ್ಟಿತ್ತು. ಬಿ ಖಗೋಳಯಾನಿ ಬಾಹ್ಯಾಕಾಶ ನಡಿಗೆ ಯಾವುದು ಎಕ್ಸ್, ಇದು ಎದೊಂದು ಅವನಕಿನ್ನ 6 ಗಂಟೆ ಆಯ್ತು ಅಂದ್ರೆ ಎಕ್ಸ್ ಪ್ಲಸ್ 6, 4 ಗಂಟೆ ಹೆಚ್ಚಿಗೆ ನಡೆದರೆ ಅಂದ್ರೆ ಇವರಿಬ್ಬರದ್ದು ಹೆಚ್ಚಾಯಿತು. ಈಗ ಟೋಟಲ್ ತೆಗೆದುಕೊಂಡಿರ್ತಕ್ಕಂಥ ಸಮಯ 720 ಅಂದರೆ ಪ್ರಶ್ನೆ ಪ್ರಕಾರ ಇದನ್ನು ಬಿಡಿಸಿದಾಗ ಬಿ ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆ ಅವಧಿ ಎಕ್ಸ್ is equal to 20, A ಖಗೋಳಯಾನಿಯ ಬಾಹ್ಯಾಕಾಶ ನಡಿಗೆ ಅವಧಿ ಎಕ್ಸ್ ಪ್ಲಸ್ 6 ಅಂದರೆ 20 ಪ್ಲಸ್ 6 ಅಂದರೆ 26 ಗಂಟೆಗಳಾಗಿರುತ್ತೆ. ಇನ್ನು ಇಲ್ಲಿ ಸರಾಸರಿಯನ್ನು ಕಂಡುಹಿಡಿಯಿರಿ ಅಂತಿದೆ ಪ್ರಶ್ನೆ. ಸರಾಸರಿ ಸಿಗ್ಮಾ F I into X I, ಮಧ್ಯ ಬಿಂದುವಿನ ನಿರ್ದೇಶ ಅಂದರೆ 15 5 20, 20ರ ಅರ್ಧ 10. ಈ ರೀತಿ ಇದನ್ನು ಕಂಡು ಹಿಡ್ಕೊಂಡು ಅದನ್ನು ಮಲ್ಟಿಪ್ಲಿಕೇಶನ್ ಮಾಡಿದ 480 ಬಂತು. ಇದು ಸರಿಯಾದ ಉತ್ತರ ಎಷ್ಟು? ಸರಾಸರಿ ಈಕ್ವಲ್ ಟು 32. ಅಥವಾ ಕ್ವಶನ್ ಇದೆ ಮಧ್ಯಾಂಕವನ್ನು ಕಂಡುಹಿಡ್ತಕ್ಕಂಥ, ಇಲ್ಲಿ ಕೂಡ ಮಧ್ಯಾಂಕವನ್ನು ಕಂಡು ಹಿಡಿದು 270 ಅನ್ನುವಂಥ ಉತ್ತರವನ್ನು ಬರೆದಿದೆ. ಸಮಾಂತರ ಶ್ರೇಣಿ ಘಟಕಕ್ಕೆ ಸಂಬಂಧಪಟ್ಟಿರುತ್ತೆ ಎಷ್ಟು 2 ಪ್ರಶ್ನೆಗಳಿವೆ. ಎಲ್ಲ ಪ್ರಶ್ನೆಗಳಿಗೆ ಇದರ PDF ಲಿಂಕನ್ನು ಕೂಡ ನಾನು ಒಂದು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಇವೆಲ್ಲ ಬೆಲೆಗಳನ್ನು ತೆಗೆದುಕೊಂಡು ಆದೇಶಿಸಿದಾಗ ಉತ್ತರವನ್ನು ಅಂದರೆ ಪದಗಳ ಸಂಖ್ಯೆ ಕಂಡುಹಿಡಿ ಅಂದರೆ 20. ಅಥವಾ ಕ್ವಶನ್ ಇದೆ ಇಲ್ಲಿ ಎ ಮತ್ತು ಡಿಗಳ ಅನುಪಾತ ಕೊಟ್ಟಿದ್ದಾರೆ. A by D is equal to 3/2, A is equal to 3D by 2 ಮಾಡ್ಯಾರ. ಇಲ್ಲಿ ಮಾಡಿ ಡಿ ಬೆಲೆ ಕಂಡುಹಿಡಿಬೇಕು. ಎನ್ 26, ಎಸ್ 26 is equal to ಕೊಟ್ಟು ಎಲ್ಲ ಬೆಲೆಗಳನ್ನು ಆದೇಶಿಸಿದಾಗ D is equal to 4. D ಬೆಲೆ ತೆಗೆದುಕೊಂಡು ಎ ಬೆಲೆ ಕಂಡುಹಿಡಿದಿದ್ದಾರೆ, ಎ 6. ಸಮಾಂತರ ಶ್ರೇಣಿಯನ್ನು ಬರೆದು ಈಗ ಸಮಾಂತರ ಶ್ರೇಣಿಯಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಇಲ್ಲಿರುವಂಥ ಪದಗಳ ಸಂಖ್ಯೆ ಎಷ್ಟು ಅಂದರೆ ಅದು 15 ಅನ್ನುವಂಥ ಉತ್ತರ. ಇದು 35ನೇ ಪ್ರಶ್ನೆ ಪ್ರಮೇಯ ಇದೆ. ತ್ರಿಭುಜ ಎರಡು ಬಾಹುಗಳನ್ನು ಎರಡು ಥೇಲ್ಸನ್ನ ಪ್ರಮೇಯ ಇದೆ. ಇಲ್ಲಿ ಸಾಧನೆ ಕೂಡ ಅದನ್ನು ಮಾಡಲಾಗಿದೆ. ಇನ್ನೊಂದು ಪ್ರಮೇಯ ಇದೆ, ಮತ್ತೊಂದು ಎರಡು ಪ್ರಮೇಯಗಳನ್ನು ಕೊಟ್ಟಿರ್ತಾರೆ ಅಥವಾ ಪ್ರಶ್ನೆಗಳನ್ನು ಇರುತ್ತೆ. ನೆಕ್ಸ್ಟ್ ಇದು ಗ್ರಾಫ್ ಇದೆ, ನಕ್ಷೆಯ ಸೈಡ್ x plus 2y equal to 6, x plus y ಇದು ಕಾಮನ್ ಆಗಿ ಫಿಕ್ಸ್ ಇರ್ತವೆ. ಇದರ ಎರಡರ ಒಂದು fix, x plus 2y 2x plus y x plus y 2x plus y equal to 3 ಅನ್ನುವಂಥ ಕಾಮನ್. ಎರಡೇ ಎರಡು ಬೆಲೆಗಳನ್ನು ತೆಗೆದುಕೊಂಡು ಇಲ್ಲಿ ಗ್ರಾಫನ್ನು ಬಿಡಿಸಿದ್ದಾರೆ. ಇಲ್ಲಿ ನಕ್ಷೆ ಕೂಡ ಹಾಕಿದ್ದಾರೆ. ಎಕ್ಸ್ ಬೆಲೆ -2, ವೈ ಬೆಲೆ 4 ಅನ್ನುವಂಥ ಉತ್ತರ. ಎಕ್ಸ್ ಬೆಲೆ -2, ವೈ ಬೆಲೆ 4. ಇನ್ನು 37ನೇ ಪ್ರಶ್ನೆ, ಇದು ತ್ರಿಕೋನಮಿತಿ ಅನ್ವಯಗಳ ಮೇಲೆ ಇರ್ತಕ್ಕಂಥ ಪ್ರಶ್ನೆ ಇದೆ ನೋಡಿ. ಇಲ್ಲಿ ಸಂಪೂರ್ಣವಾಗಿ ಉತ್ತರಗಳನ್ನು ಬಿಡಿಸಿದ್ದಾರೆ. ಅದೇ ರೀತಿ ಇದು 38ನೇ ಕೊನೆಯದ 5 ಅಂಕದ ಪ್ರಶ್ನೆ, ಸಿಲಿಂಡರ್ ಘನಾಕೃತಿಗಳು ಮತ್ತು ಮೇಲ್ಮೈ ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಿರುವಂಥ ಅಥವಾ ಕ್ವಶನ್ ಇರುತ್ತೆ. ಇದು ಈಗಾಗಲೇ ಹಿಂದೆ ಬಂದಿರತಕ್ಕಂಥ ಇದೆ. ಇಲ್ಲಿ ಮಾತ್ರ ವ್ಯತ್ಯಾಸ ಬೆಲೆಗಳನ್ನು ವ್ಯತ್ಯಾಸ ಮಾಡಿರ್ತಾರೆ. ಹೀಗಾಗಿ ಆತ್ಮೀಯರೇ, ಈ ರೀತಿಯಾಗಿ ಈ ಒಂದು ಎಲ್ಲ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಟ್ಟಿದ್ದಾರೆ. 1 ರಿಂದ 4 ಮಾದರಿ ಪ್ರಶ್ನೆ ಪತ್ರಿಕೆಗಳ ಎಲ್ಲ ಉತ್ತರಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಹೈಪ್ ಅನ್ನುವಂಥ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.